Hare Krishna. Shrimad Bhagavad Gita ಯಥಾರೂಪ ಇದರ ಅಂತಿಮ ತೀರ್ಮಾನದ ಬಗ್ಗೆ, ಸಾರಾಂಶದ ಬಗ್ಗೆ ಇಡೀ ಭಗವದ್ಗೀತೆಯ ಅವಲೋಕನವನ್ನ ಮಾಡಿ ಅದರಲ್ಲಿ ಅತ್ಯಂತ ಪ್ರಾಮುಖ್ಯವಾದ ವಿಚಾರವನ್ನ ಇಲ್ಲಿ ನಾವು ಕೊನೆಯದಾಗಿ ಇವತ್ತು ನೋಡೋಣ. ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯ ವೈರಾಗ್ಯದ ಪರಿಪೂರ್ಣತೆ ಅಥವಾ ಭಗವದ್ಗೀತೆಯ ಸಾರಾಂಶ, ಭಗವದ್ಗೀತೆಯ ತೀರ್ಮಾನ, ಇದು ಇವತ್ತಿನ ವಿಷಯ. ಭಗವದ್ಗೀತೆಯ ಒಂದನೇ ಅಧ್ಯಾಯದಿಂದ ಹದಿನೇಳನೇ ಅಧ್ಯಾಯದವರೆಗೆ ಅನೇಕ ವಿಷಯವನ್ನ ತಿಳಿದುಕೊಂಡಂತಹ ಅರ್ಜುನ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ, ಕೃಷ್ಣ, ಸನ್ಯಾಸ ಮತ್ತೆ ತ್ಯಾಗ ಇದೆರಡರಲ್ಲಿ ಇರುವಂತಹ ವ್ಯತ್ಯಾಸ ಏನು? ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಸನ್ಯಾಸ ಅಂದ್ರೆ ಎಲ್ಲವನ್ನ ತ್ಯಾಗ, ಎಲ್ಲವನ್ನ ಬಿಟ್ಟು ಬಿಡುವಂಥದ್ದು. ತ್ಯಾಗ ಅಂದ್ರೆ ಮಾಡಿದ ಕರ್ಮದ ಫಲವನ್ನ ಬಿಟ್ಟು ಬಿಡೋದು. ಅನೇಕ ವಿದ್ವಾಂಸರು, ಜ್ಞಾನಿಗಳು ಇದರ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಆದ್ರೆ ನಾನು ನನ್ನ ಅಭಿಪ್ರಾಯವನ್ನ ಇಲ್ಲಿ ತಿಳಿಸ್ತೇನೆ ಅರ್ಜುನ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾವನೂ ಕೂಡ ಯಜ್ಞ, ದಾನ, ತಪಗಳನ್ನ ಬಿಡಬಾರದು. ಯಜ್ಞ, ದಾನ, ತಪಃ ಪಾವನಾನಿ ಮನೀಷಿಣಾಂ. ಪ್ರತಿಯೊಬ್ಬ ಮನುಷ್ಯರಿಗೂ ಅದು ಪಾವನವನ್ನ ಮಾಡ್ತದೆ. ಕರ್ಮವನ್ನ ಬಿಡಬಾರದು. ಯಾರು ಈ ಭೂಮಿಯಲ್ಲಿ ದೇಹವನ್ನ ತೊಟ್ಟುಕೊಂಡು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಕರ್ಮವನ್ನ ಬಿಡುವ ಅಧಿಕಾರ ಇಲ್ಲ. ನಮ್ಮ ಕರ್ಮವನ್ನ ಮಾಡಿ ನಾವು ಮಾಡುವಂತಹ ಕೆಲಸದ ಫಲವನ್ನ ನಾವು ತ್ಯಾಗ ಮಾಡಬೇಕು. ಅದೇ ನಿಜವಾದಂತಹ ಸನ್ಯಾಸ. ಅದು ಸರಿಯಾದ ರೀತಿಯಲ್ಲಿ ಮಾಡುವಂತಹ ಸನ್ಯಾಸ. ಹಾಗೆ ನಾವು ಮಾಡುವಂತಹ ಕಾರ್ಯದಲ್ಲಿ ಪ್ರತಿಫಲ, ಅದರ ಕಾರ್ಯಸಿದ್ಧಿ ಆಗಬೇಕಂದ್ರೆ ಅಲ್ಲಿ ಐದು ಕಾರಣಗಳಿದ್ದಾವೆ. ಆ ಐದು ಕಾರಣಗಳು ಅಧಿಷ್ಠಾನಂ ತಥಾ ಕರ್ತ ಕರಣಂ. ಅಧಿಷ್ಠಾನ ಅಂದ್ರೆ ಮಾಡುವಂತಹ ಜಾಗ, ಕರ್ತ್ರ ಮಾಡುವ ವ್ಯಕ್ತಿ, ಕರಣ ಕೆಲಸವನ್ನು ಮಾಡುವಂತಹ ಇಂದ್ರಿಯಗಳು, ನಾಲ್ಕನೇದು ಚೇಷ್ಟ ದ ಕರ್ತನನ್ನು ಹಾಕುವಂತಹ ಪ್ರಯತ್ನ, ಐದನೇದು ಇದರಲ್ಲೆಲ್ಲ ಪ್ರಾಮುಖ್ಯವಾದದ್ದು ದೈವಂ ತತ್ತೈವ ಪಂಚಮಂ. ಐದನೇದು ದೈವಂ, ದೇವರ ಅನುಗ್ರಹ. ಈಗ ಒಂದು ಕಾರ್ಯ ಆಗ್ಬೇಕಂದ್ರೆ ಈ ಐದು ಕಾರಣಗಳು ಕೂಡ ನಮಗೆ ಸಫಲತೆಯನ್ನ ಕಾಣಬೇಕು.
ಉದಾಹರಣೆಗೆ, ಒಂದು ವ್ಯಕ್ತಿಯನ್ನ ಶಸ್ತ್ರಚಿಕಿತ್ಸೆಗೋಸ್ಕರ ಆಪರೇಷನ್ ಥಿಯೇಟರ್, ಶಸ್ತ್ರಚಿಕಿತ್ಸಾ ಕೊಠಡಿಯೊಳಗೆ ಕರ್ಕೊಂಡು ಹೋಗ್ತಾರೆ. ಅದು ಅಧಿಷ್ಠಾನದ ಸ್ಥಳ. ಅಲ್ಲಿ ವೈದ್ಯರು ಬರ್ತಾರೆ ಶಸ್ತ್ರಚಿಕಿತ್ಸೆ ಮಾಡ್ಲಿಕ್ಕೆ, ವೈದ್ಯರ ಕರ್ತ. ಆ ಶಸ್ತ್ರಚಿಕಿತ್ಸೆಗೆ ಬೇಕಾದಂತಹ ಎಲ್ಲ ಸಲಕರಣೆಗಳು, ಅದು ಕರಣ, ವೈದ್ಯರ ಇಂದ್ರಿಯಗಳು, ಆ ಕರಣ, ಆ ಎಲ್ಲ ಶಸ್ತ್ರಚಿಕಿತ್ಸೆಯ ಲೈಟು, ಅಲ್ಲಿರುವಂತಹ ಎಲ್ಲ ಸಲಕರಣೆಗಳು. ಆಮೇಲೆ ವೈದ್ಯನು ತನ್ನ ಅನುಭವದಿಂದ ಸರಿಯಾಗಿ ಪ್ರಯತ್ನ ಪಟ್ಟು ಕೆಲಸವನ್ನ ಮಾಡಬೇಕು, ಅದು ಚೇಷ್ಟ. ಇದೆಲ್ಲ ಮಾಡಿದ ಮೇಲೆ ವೈದ್ಯ ಆಪರೇಷನ್ ಥಿಯೇಟರ್ನ ಹೊರಗಡೆ ಬಂದು ಸಂಬಂಧಿಕರಿಗೆ ಹೇಳ್ತಾನೆ, ನಾನು ನನ್ನ ಎಲ್ಲ ಕೆಲಸ ನನ್ನ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಪ್ರಯತ್ನವನ್ನ ನಾನು ಪಟ್ಟಿದ್ದೇನೆ, ಇನ್ನು ದೇವರಿಗೆ ಬಿಟ್ಟಿದ್ದು, ನೀವು ಭಗವಂತನ ಸ್ಮರಣೆ ಮಾಡಿ ಅಂತ. ಸೊ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಭಗವಂತನ ಅನುಗ್ರಹ, ದೇವರ ಅನುಗ್ರಹ ಅಥವಾ ಅನುಮೋದನೆ ಇರಲೇಬೇಕು. ಇಲ್ಲಾಂದ್ರೆ ಆ ಕಾರ್ಯ ಆಗೋದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಹೀಗೆ ಕರ್ಮವನ್ನ ಮಾಡುವಾಗ ನಮಗೆ ಜ್ಞಾನ ಬೇಕು, ಆ ಕರ್ಮ ಮಾಡುವಂತಹ ಏನು ಕರ್ಮವನ್ನ ಮಾಡಬೇಕು ಅನ್ನುವ ಜ್ಞಾನ ಬೇಕು. ಕಾಡುವಂತಹ ಮನುಷ್ಯನಿಗೆ ಸರಿಯಾದ ಯೋಚನೆ ಇರಬೇಕು, ಬುದ್ಧಿ ಇರಬೇಕು, ಸ ಕಾರ್ಯಕ್ಷಮತೆ, ಕಾರ್ಯಸಿದ್ಧಿ, ಡಿಟರ್ಮಿನೇಷನ್ ಇರಬೇಕು. ಅದಲ್ಲಿ ಬರುವಂತಹ ಸುಖ ಯಾವ ತರ ಸುಖ, ಯಾವ ಯಾವ ರೀತಿಯಲ್ಲಿ ಬಂದ ಸುಖವನ್ನು ನಾನು ಸ್ವೀಕರಿಸಬೇಕು ಅನ್ನುವ ತಿಳುವಳಿಕೆ ಇರಬೇಕು. ಈ ಎಲ್ಲ ವಿಷಯಗಳನ್ನ ಕೃಷ್ಣ ಈ ಅಧ್ಯಾಯದಲ್ಲಿ, ಹದಿನೆಂಟನೇ ಅಧ್ಯಾಯದಲ್ಲಿ ಮೂರು ಗುಣಗಳಲ್ಲಿ ಆ ಎಲ್ಲ ವಿಷಯಗಳು ಹೇಗೆ ಕಾಣಿಸ್ತವೆ ಅಂತ ವಿವರಿಸ್ತಾನೆ. ಇದು ಆದ್ಮೇಲೆ ಹೀಗೆ ತನ್ನ ಕರ್ತವ್ಯವನ್ನ ಮಾಡ್ತಾ ಹೋಗಬೇಕು. ಸಮಾಜದಲ್ಲಿ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ, ನಾಲ್ಕನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ್ದಾನೆ, ಪ್ರತಿಯೊಬ್ಬರೂ ಕೂಡ ಅವರ ಅವರ ಗುಣಗಳಿಗನುಸಾರವಾಗಿ ಕರ್ಮಗಳಿಗನುಸಾರವಾಗಿ ಒಂದೊಂದು ವರ್ಣಗಳಲ್ಲಿದ್ದಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಅಂದ್ರೆ ಅವರ ಗುಣಗಳೇನು, ಸ್ವಭಾವ ಏನು ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸಿಕೊಡ್ತಾನೆ. ಬ್ರಾಹ್ಮಣ ಶಾಂತ ಸ್ವಭಾವದವನಾಗಿರ್ಬೇಕು, ಹಾಗೂ ಬ್ರಾಹ್ಮಣ ತನ್ನ ಆ, ಆಸ್ತಿಕತೆಯನ್ನ ಇಟ್ಟುಕೊಂಡಿರಬೇಕು, ಇಂದ್ರಿಯ ಸಂಯಮವನ್ನ ಮಾಡಬೇಕು, ತಪಸ್ಸನ್ನ ಮಾಡಬೇಕು, ಶುಚಿತ್ವವನ್ನ ಕಾಪಾಡಿಕೊಳ್ಬೇಕು. ಇದೆಲ್ಲ ಬ್ರಹ್ಮಕರ್ಮ ಸ್ವಭಾವಜಂ. ಆಮೇಲೆ ಕ್ಷತ್ರಿಯನ ಧರ್ಮ, ಕ್ಷತ್ರಿಯನ ಗುಣಗಳು. ಕ್ಷತ್ರಿಯ ಯುದ್ಧ ಕ್ಷಮತೆಯನ್ನು ಇಟ್ಕೊಂಡಿರ್ಬೇಕು, ಭಯ ಇರಬಾರ್ದು, ಅತ್ಯಂತ ಡಿಟರ್ಮಿನೇಷನ್ ಅಲ್ಲಿ ಕೆಲಸ ಮಾಡಬೇಕು.
ಯುದ್ಧದಿಂದ ಓಡಿ ಹೋಗಬಾರ್ದು, ಆ ಒಂದು ಕ್ಷಮತೆ, ಸ್ಥೈರ್ಯ, ಶಕ್ತಿಯನ್ನು ಹೊಂದಿರಬೇಕು, ಅದು ಕ್ಷತ್ರಿಯ. ಇನ್ನು ವೈಶ್ಯ, ಕೃಷಿ ಗೋರಕ್ಷ ವಾಣಿಜ್ಯಂ ವೈಶ್ಯ ಕರ್ಮ ಸ್ವಭಾವಜಂ. ಕೃಷಿಯನ್ನ ಮಾಡೋದು ಅಂದ್ರೆ ಇಡೀ ಮನುಕುಲಕ್ಕೆ ಆಹಾರವನ್ನು ಒದಗಿಸುವಂತಹ ಕೆಲಸ, ಗೋರಕ್ಷೆಯನ್ನ ಮಾಡೋದು, ಹೀಗೆ ಸಂಪತ್ತನ್ನ ಹೆಚ್ಚಿಸೋದು, ಮಾನವ ಜ ಮಾನವ ಸಮುದಾಯದಲ್ಲಿ, ಮಾನವ ಸಮಾಜದಲ್ಲಿ ಸಂಪತ್ತನ್ನ ಹೆಚ್ಚಿಸೋದು, ಎಲ್ಲರಿಗೂ ಊಟವನ್ನ ತಲುಪಿಸುವಂತಹ ಆ ಪುಣ್ಯ ಕಾರ್ಯ ಅದು ವೈಶ್ಯನದ್ದು. ವೈಶ್ಯನಿನ್ ಮತ್ತೆ ಕ್ಷತ್ರಿಯ ಮತ್ತೆ ಬ್ರಾಹ್ಮಣ, ಇದೆಲ್ಲರ ಜೊತೆಯಲ್ಲಿ ಕೆಲಸವನ್ನ ಮಾಡಿ ಮಾಡ್ತಾ ಇರುವವರು ಶೂದ್ರರು ಅಂತ. ಹೀಗೆ ನಾಲ್ಕು ರೀತಿಯ ವಿಂಗಡಣೆ ಈ ಸಮಾಜದಲ್ಲಿ ಭಗವಂತ ನಾನೇ ಸೃಷ್ಟಿ ಮಾಡಿದ್ದೇನೆ ಅಂತ ಹೇಳ್ತಾನೆ. ಅದು ಬರೀ ಹಿಂದೂಗಳಿಗೆ ಸೀಮಿತ ಅಲ್ಲ. ನೀವು ಅಮೇರಿಕಾದಲ್ಲಿ ಕ್ರಿಶ್ಚಿಯನ್ ಸಮುದಾಯವು ಜಾಸ್ತಿ ಇರುವಂತಹ ರಾಷ್ಟ್ರದಲ್ಲಿ ನೋಡಿದರೂ ಕೂಡ ಅಲ್ಲಿಯೂ ಕೂಡ ಬೇರೆ ಬೇರೆ ವರ್ಗದ ಜನರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಈ ರಾಜಕೀಯದವರಿದ್ದಾರೆ, ಕ್ಷತ್ರಿಯರಿದ್ದಾರೆ, ಬಿಸ್ನೆಸ್ ಮಾಡುವವರಿದ್ದಾರೆ, ಎಲ್ಲರ ಕೆಳಗಡೆ ಕೆಲಸ ಮಾಡುವವರಿದ್ದಾರೆ. ಹೀಗೆ ಸಮಾಜದಲ್ಲಿ, ಮಾನವ ಸಮಾಜದಲ್ಲಿ ಎಲ್ಲಿ ಹೋದರೂ ಕೂಡ ಈ ನಾಲ್ಕು ಪಂಗಡಗಳು ಕಾಣಿಸ್ತವೆ. ಅದನ್ನ ಸನಾತನ ಧರ್ಮದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಪರಿಗಣನೆ ಮಾಡಿದ್ದಾರೆ. ಕೃಷ್ಣ ಹೇಳ್ತಾನೆ, ತಮ್ಮ ತಮ್ಮ ಗುಣಕರ್ಮಕ್ಕೆ ಅನುಸಾರ ತಮ್ಮ ತಮ್ಮ ಕರ್ಮವನ್ನ ಒಬ್ಬ ಮಾಡಬೇಕು, ಹಾಗೆ ಮಾಡ್ತಾ ಆ ಫಲವನ್ನ ತ್ಯಾಗ ಮಾಡಬೇಕು, ಅದನ್ನ ಭಗವಂತನಿಗೆ ಅರ್ಪಿಸಬೇಕು. ಹಾಗೆ ಮಾಡ್ತಾ ಹೋದಾಗ ಒಬ್ಬನು ಆಧ್ಯಾತ್ಮ ಜೀವನದಲ್ಲಿ ಮುಂದೆ ಹೋಗ್ತಾನೆ. ಹೀಗೆ ಕರ್ಮಯೋಗದ ಬಗ್ಗೆ ಹಾಗೂ ಜ್ಞಾನದ ಬಗ್ಗೆ ಎರಡೂ ಬಗ್ಗೆಯೂ ತಿಳಿಸಿಕೊಟ್ಟಾದ್ಮೇಲೆ ಈಗ ಕೃಷ್ಣ ಮುಂದೆ ಶುದ್ಧ ಭಕ್ತಿಯ ಬಗ್ಗೆ ಹೇಳ್ತಾನೆ. ಈ ಆಧ್ಯಾತ್ಮದಲ್ಲಿ ಮುಂದುವರಿತಾ ಒಬ್ಬ ಬ್ರಹ್ಮನ್ ಅನ್ನುವಂತಹ ಪ್ಲಾಟ್ಫಾರ್ಮಿಗೆ ಬರಬೇಕು. ಬ್ರಹ್ಮನ್ನ ಪರಿಪೂರ್ಣತೆಯನ್ನು ಒಬ್ಬ ಗಳಿಸಿಕೊಳ್ಳಬೇಕು. ಅಹಂ ಬ್ರಹ್ಮಾಸ್ಮಿ. ಆ ಬ್ರಹ್ಮನ್ನ ಪರಿಪೂರ್ಣತೆ ಅಂದ್ರೆ ಏನು? ಬ್ರಹ್ಮನ್ನ ಹಂತ ಅಂದ್ರೆ ಆತ ರಾಗದ್ವೇಷಗಳಿಂದ ಮುಕ್ತನಾಗಿರ್ಬೇಕು, ಕಾಮ ಕ್ರೋಧಗಳಿಂದ ಮುಕ್ತನಾಗಿರ್ಬೇಕು, ಇಂದ್ರಿಯ ಸಂಯಮವನ್ನ ಹೊಂದಿರಬೇಕು, ದೇಹ, ಮನಸ್ಸು ಮತ್ತೆ ವಾಕ್ ಮಾತ್ ಮಾತನಾಡುವುದನ್ನ ನಾವು ಸಂಯಮದಲ್ಲಿ ಇಟ್ಕೊಂಡಿರ್ಬೇಕು, ಶಾಂತ ಸ್ವಭಾವದನಾಗಿರ್ಬೇಕು. ಈ ಎಲ್ಲ ಸ್ವಭಾವಗಳನ್ನ, ಗುಣಗಳನ್ನ ಹೊಂದಿದಂತಹವನು ಬ್ರಹ್ಮಭೂತಃ, ಬ್ರಹ್ಮನ್ ಹಂತವನ್ನ ತಲುಪಿದಂತಹ ಆತ್ಮ ಜೀವಿ.
ಆ ಬ್ರಹ್ಮನಿಗೆ ಹಂತದಂತ ತಲುಪಿದಂತ ಜೀವಿ ಬ್ರಹ್ಮಭೂತ ಪ್ರಸನ್ನಾತ್ಮ ನಶೋಚತಿ ನ ಕಾಂಕ್ಷತಿ ಸಮ ಸರ್ವೇಷು ಭೂತೇಷು ಮದ್ಭಕ್ತಿಂ ಲಭತೆ ಪರಂ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾರು ಬ್ರಹ್ಮಭೂತ ಹಂತವನ್ನು ತಲುಪಿದ್ದಾರೆ, ಅಂತಹ ಶ್ರೇಷ್ಠವಾದಂತಹ ಒಂದು ಹಂತವನ್ನು ತಲುಪಿದ್ದಾರೆ, ನ ಶೋಚತಿ ನ ಕಾಂಕ್ಷತಿ, ಅವರು ಭವಿಷ್ಯದ ಬಗ್ಗೆ ಚಿಂತೆಯನ್ನ ಮಾಡೋದಿಲ್ಲ, ಆಕಾಂಕ್ಷೆಯನ್ನ ಇಟ್ಟುಕೊಳ್ಳೋದಿಲ್ಲ, ಲೌಕಿಕ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳೋದಿಲ್ಲ, ಹಾಗೂ ಹಿಂದಿನ ಹಳೆಯ ವಿಚಾರದ ಬಗ್ಗೆ ಚಿಂತೆಯನ್ನ ಮಾಡೋದಿಲ್ಲ. ನ ಶೋಚತಿ, ಅದರ ಬಗ್ಗೆ ಶೋಕವನ್ನ ವ್ಯಕ್ತಪಡಿಸೋದಿಲ್ಲ. ನ ಕಾಂಕ್ಷತಿ ಸಮ ಸರ್ವೇಷು ಭೂತೇಶು, ಎಲ್ಲ ಜೀವಿಗಳನ್ನ ಸಮದೃಷ್ಟಿಯಿಂದ ನೋಡ್ತಾರೆ. ಅಂತಹ ಬ್ರಹ್ಮಭೂತ ಪ್ರಸನ್ನಾತ್ಮ, ಸಂತೋಷವಾದಂತಹ ಆನಂದಕರವಾದಂತಹ ಬ್ರಹ್ಮಭೂತ ಹಂತವನ್ನ ಯಾರು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿ ತಲುಪಿದ್ದಾರೆ, ಅಲ್ಲಿಂದ ಮದ್ಭಕ್ತಿಂ ಲಭತೆ ಪರಂ, ಅಲ್ಲಿ ಆತನಿಗೆ ನನ್ನ ಮೇಲೆ ಭಕ್ತಿ ಸೇವೆ ಮಾಡಲಿಕ್ಕೆ ಆತನು ಶುರು ಮಾಡ್ತಾನೆ. ಯಾಕೆಂದ್ರೆ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಭಕ್ತ್ಯಾ ಮಾಂ ಅಭಿಜಾನಾತಿ ಯಾವಾನ್ ಯಶ್ಚಾಸ್ಮಿ ತತ್ವತಃ. ನನ್ನನ್ನು ಸತ್ಯವಾಗಿಯೂ ಸರಿಯಾಗಿಯೂ ತತ್ವತಃ ಅರ್ಥ ಮಾಡಿಕೊಳ್ಳಬೇಕಾದ್ರೆ ಭಕ್ತ್ಯಾ ಮಾಂ, ಭಕ್ತಿಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ಅರ್ಜುನ, ನೀನು ನನಗೆ ಶರಣಾಗು, ನನ್ನ ಮಚ್ಚಿತ್ತ, ನನ್ನನ್ನು ಸದಾ ಮನಸ್ಸಿನಲ್ಲಿ ಯೋಚನೆ ಮಾಡು. ಮತ್ಪ್ರಸಾದಾತ್ ತರಿಷ್ಯಸಿ, ನನ್ನ ಕೃಪೆಯಿಂದ ಸರ್ವದುರ್ಗಾಣಿ, ಎಲ್ಲ ಒಡಕು ತೊಡಕುಗಳನ್ನು ನೀನು ಪಾರು ಮಾಡಿ ಹೋಗ್ತೀಯಾ. ನನ್ನ ನಿರ್ದೇಶನಗಳನ್ನ ಪಾಲಿಸದೇ ಹೋದ್ರೆ, ನನ್ನಲ್ಲಿ ನೀನು ಶರಣಾಗದೇ ಹೋದ್ರೆ ವಿನಾಶವನ್ನ ಕಾಣ್ತೀಯ. ಹೀಗೆ ಭಗವಂತನಲ್ಲಿ ಶರಣಾಗೋದು, ಭಗವಂತನು ನಮಗೆ ಯಾರು ಶರಣಾಗ್ತಾರೆ ಆತನಿಗೆ ಭಗವಂತ ರಕ್ಷಣೆಯನ್ನ ಕೊಡೋದರ ಬಗ್ಗೆ ಕೃಷ್ಣ ಹೇಳ್ತಾನೆ. ಕೊನೆಗೆ ಕೃಷ್ಣ ಹೇಳ್ತಾನೆ, ಅರ್ಜುನ ಆಯ್ತು, ನಾನು ನಿನಗೆ ಏನು ಹೇಳಬೇಕೋ ಅದನ್ನೆಲ್ಲ ತಿಳಿಸಿದ್ದೇನೆ. ಇವಾಗ ಭಗವದ್ಗೀತೆಯ ಸಂಪೂರ್ಣ ಜ್ಞಾನ, ಏನು ಜ್ಞಾನ ನಾನು ನಿನಗೆ ತಿಳಿಸ್ಬೇಕು ಅದನ್ನು ತಿಳಿಸಿದ್ದೇನೆ. ಹಾಗಾಗಿ ಅರ್ಜುನ, ಯಥೇಚ್ಛಸಿ ತಥಾ ಕುರು, ನಿನಗೆ ಹೇಗೆ ಅನ್ನಿಸುತ್ತದೋ ಹಾಗೆ ಮಾಡು ಅನ್ನುವ ಸ್ವಾತಂತ್ರ್ಯವನ್ನ ಅರ್ಜುನನಿಗೆ ಕೃಷ್ಣ ಪರಮಾತ್ಮ ಕೊಡ್ತಾನೆ. ಇಲ್ಲಿಗೆ ಭಗವದ್ಗೀತೆ ಮುಗಿಬೇಕಿತ್ತು.
ಕೃಷ್ಣನಿಗೆ ಎಲ್ಲ ಹೇಳಿದ್ದು ಹೇಳಿ ಆಯ್ತು, ತಿಳಿಸಿಕೊಟ್ಟಿದ್ದಾಯ್ತು, ಅರ್ಜುನನಿಗೆ ಏನು ಮಾಡಬೇಕು ಅಂತ ಹೇಳಿದ್ದಾಯ್ತು. ಅದಾದ್ಮೇಲೆ ಕೃಷ್ಣ ಇನ್ನೊಂದು ಅತ್ಯಂತ ಪ್ರಾಮುಖ್ಯವಾದ ವಿಚಾರವನ್ನ ಹೇಳ್ತಾನೆ. ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಉದಾಹರಣೆಗೆ, ಯಾವುದೋ ಶಾಲೆ ಕಾಲೇಜಿನಲ್ಲಿ ಒಬ್ಬ ಪ್ರಾಧ್ಯಾಪಕರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡ್ತಾರೆ. ಇಡೀ ವರ್ಷ ವಿದ್ಯಾಭ್ಯಾಸ, ಇಡೀ ಎಲ್ಲ ತರಗತಿಗಳನ್ನ ನಡೆಸಿ, ಎಲ್ಲಾ ಅಧ್ಯಾಯಗಳನ್ನ ಕಲಿಸಿ ಎಲ್ಲ ಹೇಳಿಕೊಡ್ತಾರೆ. ಕೊನೆಗೆ ಪರೀಕ್ಷೆ ಬರುವಂತಹ ಸಂದರ್ಭದಲ್ಲಿ ಅತ್ಯಂತ ಪ್ರಾಮುಖ್ಯವಾದದ್ದನ್ನ ಮತ್ತೆ ಹೇಳ್ತಾರೆ. ಅದನ್ನು ಈಗಾಗಲೇ ಹೇಳಿದ್ದಾರೆ. ಆದ್ರೆ ಅತ್ಯಂತ ಉತ್ತಮ ಪ್ರಾಧ್ಯಾಪಕರಿಗೆ ತುಂಬಾ ಅವರ ಅನುಭವದಿಂದ ಗೊತ್ತಿರುತ್ತದೆ ಯಾವುದೆಲ್ಲ ಅತ್ಯಂತ ಪ್ರಾಮುಖ್ಯವಾದ ಪ್ರಶ್ನೆ, ಯಾವುದನ್ನು ಅವರು ಸರಿಯಾಗಿ ನೋಡ್ಕೊಳ್ಬೇಕು, ಅದು ಪರೀಕ್ಷೆಗೆ ಬರ್ತದೆ ಅನ್ನುವಂತಹ ಖಚಿತತೆ ಅವರಿಗಿರ್ತದೆ. ಅದನ್ನು ಅವರು ವಿದ್ಯಾರ್ಥಿಗಳಿಗೆ ಹೇಳಿಕೊಡ್ತಾರೆ ಒಳ್ಳೆಯ ಅಧ್ಯಾಪಕರು. ಹಾಗೆಯೇ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಭಕ್ತೋಸಿ ಪ್ರಿಯೋಸಿ ಮೇ, ಅರ್ಜುನ ನೀನ್ ನನ್ನ ಭಕ್ತ, ನೀನ್ ನನಗೆ ಅತ್ಯಂತ ಆಪ್ತವಾದವನು, ನೀನ್ ನನ್ನ ಸ್ನೇಹಿತ, ಹಾಗಾಗಿ ನಾನು ನಿನಗೆ ಇನ್ನೊಂದು ಪರಮ ಗುಹ್ಯತಮಂ, ತುಂಬಾ ಗುಹ್ಯವಾದಂತಹ ಪರಮವಾದಂತಹ ಶ್ರೇಷ್ಠವಾದಂತಹ ಜ್ಞಾನವನ್ನ ಕೊಡ್ತೀನಿ. ನೋಡಿ, ಭಗವದ್ಗೀತೆ ಮುಗಿದಿದೆ. ಯಥೇಚ್ಛಸಿ ತಥಾಕುರು, ನೀನೇನು ಮಾಡಬೇಕು ಮಾಡುವಂತಹ ಹೇಳಿದ್ದಾನೆ ಕೃಷ್ಣ ಈಗಾಗಲೇ ಅರ್ಜುನನಿಗೆ. ಅದು ಹೇಳಿ ಆದ್ಮೇಲೆ ಇನ್ನೊಂದು ಪ್ರಾಮುಖ್ಯವಾದ ವಿಚಾರವನ್ನ ನಿನಗೆ ಹೇಳ್ತೇನೆ ಅಂತ ಹೇಳಿದ್ರೆ, ಹೇಗೆ ಪ್ರಾಧ್ಯಾಪಕರು ಕೊನೆಗೆ ಎಲ್ಲಾ ಪಾಠವನ್ನ ಹೇಳಿಕೊಟ್ಟ ಮೇಲೆ ಅದರಲ್ಲಿ ಅತ್ಯಂತ ಪರೀಕ್ಷೆಗೆ ಬರುವ ಮಾ ಪಾಯಿಂಟ್ಗಳನ್ನ ಮಾತ್ರ ಮತ್ತೆ ಹೇಳ್ತಾರೆ ನೋಡಿ, ಅದೇ ತರ ಕೃಷ್ಣ ಭಗವದ್ಗೀತೆಯ ಸಾರಾಂಶವನ್ನ ಇನ್ನ ಎರಡು ಶ್ಲೋಕದಲ್ಲಿ ಇಲ್ಲಿ ಹೇಳ್ತಾನೆ. ಶ್ಲೋಕ ಅರವತ್ತೈದು ಅರವತ್ತಾರು. ಮನ್ಮನಾ ಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು. ಮನ್ಮನಾ ಭವ ಮದ್ಭಕ್ತೋ, ಇಲ್ಲಿ ನೋಡಿ, ಯಾವಾಗಲೂ ನನ್ನ ಕುರಿತು ಚಿಂತಿಸು, ನನ್ನ ಭಕ್ತನಾಗು, ನನ್ನನ್ನು ಪೂಜಿಸು ಮತ್ತು ನನಗೆ ನಮಸ್ಕರಿಸು. ಆಗ ನೀನು ತಪ್ಪದೇ ನನ್ನ ಬಳಿಗೆ ಬರುತ್ತೀಯ. ನೀನು ನನ್ನ ಬಹುಪ್ರಿಯ ಸ್ನೇಹಿತನಾದ್ದರಿಂದ ನಿನಗೆ ಈ ಭರವಸೆಯನ್ನ ಕೊಡುತ್ತಿದ್ದೇನೆ. ಇದು ಒಂದನೇದು, ಮನ್ಮನಾ ಭವ ಮದ್ಭಕ್ತೋ. ಇನ್ನೊಂದು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಎಲ್ಲ ಧರ್ಮಗಳನ್ನ ಪರಿತ್ಯಜಿಸಿ ನನಗೆ ಶರಣಾಗು, ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುತ್ತೇನೆ, ಮಾ ಶುಚಃ, ಹೆದರಿಕೊಳ್ಳಬೇಡ.
ಈ ಎರಡು ಅತ್ಯಂತ ಪ್ರಾಮುಖ್ಯವಾದಂತಹ ವಿಚಾರವನ್ನು ಕೃಷ್ಣ ತಿಳಿಸಿದ ಮೇಲೆ ಅರ್ಜುನನಿಗೆ ಹೇಳ್ತಾನೆ, ಈ ಜ್ಞಾನವನ್ನ ಯಾರು ನನ್ನ ಮೇಲೆ ಅಸೂಯೆಯನ್ನು ಇಟ್ಟುಕೊಂಡಿದ್ದಾರೆ, ಯಾರಿಗೆ ಶ್ರದ್ಧೆ ಇಲ್ಲ ಅವರಿಗೆ ಹೇಳಬೇಡ. ಯಾರು ಈ ಭಗವದ್ಗೀತೆಯ ಜ್ಞಾನವನ್ನ ಭಕ್ತರ ಜೊತೆ ಹಂಚಿಕೊಳ್ತಾರೆ ಅವರು ನನಗೆ ಅತ್ಯಂತ ಪ್ರಿಯವಾದವರು. ಈ ಭಗವದ್ಗೀತೆಯ ಪ್ರಚಾರವನ್ನ ಭಕ್ತರಲ್ಲಿ, ಭಕ್ತರ ಸಂಘದಲ್ಲಿ ಭಕ್ತರಿಗೆ ಮಾಡ್ತಾ ಇರೋರು ನನಗೆ ಅತ್ಯಂತ ಪ್ರಿಯವಾದವರು. ಆಮೇಲೆ ಇದನ್ನ ಹೇಳ್ತಾ, ಈ ಭಗವದ್ಗೀತೆಯನ್ನ ಕೇಳೋದರ ಮೂಲಕ ನೀವು ಜ್ಞಾನಯಜ್ಞವನ್ನ ಮಾಡಿದ್ದೀರಾ. ಯಾರು ಭಗವದ್ಗೀತೆಯನ್ನ ಆಲಿಸ್ತಾರೆ ಅವರು ಎಲ್ಲ ಪಾಪಗಳಿಂದ ವಿಮುಕ್ತಿಯನ್ನು ಹೊಂದ್ತಾರೆ. ಇದನ್ನೆಲ್ಲ ಕೇಳಿದಂತಹ ಸಂಜಯ, ಧೃತರಾಷ್ಟ್ರನ ಪಕ್ಕದಲ್ಲಿ ಕೂತಂತಹ ಸಂಜಯ ಹೀಗೆ ಉದ್ಗಾರವನ್ನ ಮಾಡ್ತಾನೆ, ನನಗೆ ರೋಮಾಂಚನ ಆಗ್ತಾ ಇದೆ. ಕೃಷ್ಣ ಮತ್ತೆ ಅರ್ಜುನ ಸಂವಾದವನ್ನ ಮತ್ತೆ ಮತ್ತೆ ನಾನು ಮೆಲುಕು ಹಾಕುತ್ತಾ ಸಂತೋಷದಿಂದ ಅದನ್ನ ಮತ್ತೆ ಮತ್ತೆ ಸಂತೋಷ ಪಡ್ತಾ ಇದ್ದೇನೆ, ಆಲಿಸ್ತಾ ಇದ್ದೇನೆ. ಇದೆಲ್ಲ ಆ ನನ್ನ ಗುರುಗಳಾದಂತಹ ವ್ಯಾಸದೇವರ ಕೃಪೆಯಿಂದ ಆಯ್ತು ಅಂತ ಸಂಜಯ ಹೇಳ್ತಾನೆ. ಇಷ್ಟು ಹೇಳಿ ಧೃತರಾಷ್ಟ್ರನ ಮುಂದೆ ಸಂಜಯ ಹೇಳ್ತಾನೆ, ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥ ಧನುರ್ಧರಃ ತತ್ರ ಶ್ರೀರ್ವಿಜಯೋರ್ಭೂತಿರ್ ಧ್ರುವ ನೀತಿರ್ಮತಿರ್ಮಮ. ಮತಿರ್ಮಮ, ನನ್ನ ಮತಿಯೇನು, ನನ್ನ ಅಭಿಪ್ರಾಯ ಏನು, ಸಂಜಯನ ಅಭಿಪ್ರಾಯ, ಇದೆಲ್ಲ ನೋಡಿದ್ಮೇಲೆ, ಇದೆಲ್ಲವನ್ನ ಕೇಳಿದ್ಮೇಲೆ, ಯತ್ರ ಯೋಗೇಶ್ವರ ಕೃಷ್ಣ, ಎಲ್ಲಿ ಯೋಗೇಶ್ವರನಾದಂತಹ ಕೃಷ್ಣ ಇದ್ದಾನೆ, ಯತ್ರ ಪಾರ್ಥ ಧನುರ್ಧರಃ, ಎಲ್ಲಿ ಧನುರ್ಧಾರಿಯಾದ ಪಾರ್ಥನಿದ್ದಾನೆ, ತತ್ರ ಶ್ರೀಹಿ ವಿಜಯೋಭೂತಿರ್, ಅಲ್ಲಿ ಸಂಪತ್ತು, ವಿಜಯ, ಅಲ್ಲಿಗೆ ಬೇಕಾದಂತಹ ಎಲ್ಲ ಶಕ್ತಿಗಳು, ವಿಭೂತಿಗಳು ಹಾಗೂ ನೀತಿ, ಒಳ್ಳೆಯ ಬುದ್ಧಿ, ಒಳ್ಳೆಯ ಯೋಚನೆ, ಇದೆಲ್ಲವೂ ಬಂದು ಸೇರುತ್ತದೆ. ಎಲ್ಲಿ ಕೃಷ್ಣ ಇದ್ದಾನೆ, ಎಲ್ಲಿ ಕೃಷ್ಣನ ಭಕ್ತ, ಶ್ರೇಷ್ಠ ಭಕ್ತ ಅರ್ಜುನನಂತಹ ಭಕ್ತನಿದ್ದಾನೆ, ಅಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಅನ್ನುವ ಅಭಿಪ್ರಾಯವನ್ನು, ವಿಜಯವು ಬಂದು ಸೇರುತ್ತದೆ ಅನ್ನುವ ಅಭಿಪ್ರಾಯವನ್ನು ಸಂಜಯ ಕೊಡ್ತಾನೆ. ಇಲ್ಲಿ ನೋಡಿ, ನಾವು ಈ ಭಗವದ್ಗೀತೆಯಲ್ಲಿ ಒಂದನೇ ಅಧ್ಯಾಯದಲ್ಲಿ ಏನು ಹೇಳಿದ್ದಾನೆ ಸಂಜಯ? ಒಂದನೇ ಅಧ್ಯಾಯದಲ್ಲಿ ಸಂಜಯ ಹೇಳ್ತಾನೆ, ಅರ್ಜುನ ಅತ್ಯಂತ ದುಃಖ ಭರಿತವಾಗಿ ಕೂತಿದ್ದಾನೆ ರಥದಲ್ಲಿ, ಅರ್ಜುನನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏವ ಮುಕ್ತ್ವಾ ಅರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಷ್ಟಂ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಗ್ನ ಮಾನಸಃ. ಶೋಕ ಸಂವಿಗ್ನದಿಂದ ಅರ್ಜುನ ಕೂತಿದ್ದಾನೆ. ಅಂತಹ ಅರ್ಜುನ ಈ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಜ್ಞಾನವನ್ನ ಸ್ವೀಕರಿಸಿದ ಮೇಲೆ ಹೇಳ್ತಾನೆ, ಕೃಷ್ಣ, ನಷ್ಟ ಮೋಹ ಸ್ಮೃತಿರ್ಲಬ್ಧ್ವಾ, ನನ್ನ ಮೋಹ ನಮ್ಮ ನಷ್ಟವಾಗಿ ಹೋಯಿತು, ನನ್ನ ಬುದ್ಧಿ ಮತ್ತೆ ನನಗೆ ಬಂತು, ನಾನೀಗ ಅತ್ಯಂತ ದೃಢಮತಿಯಾಗಿದ್ದೇನೆ, ನಿನ್ನ ಶಬ್ದಗಳನ್ನ ಕೇಳಿ ನಾನು ಅತ್ಯಂತ ಸಂತೋಷದಾಯಕನಾಗಿದ್ದೇನೆ, ಈಗ ನೀನು ಹೇ ಹೇಳ್ತೀಯೋ ಕೃಷ್ಣ, ನಾನು ಅದನ್ನ ಮಾಡ್ತೀನಿ ಅನ್ನುವ ಅರ್ಜುನನ ವಾಕ್ಯದೊಂದಿಗೆ ಈ ಭಗವದ್ಗೀತೆ ಮುಗೀತದೆ. ಅಂದ್ರೆ ನಾವು ಭಗವದ್ಗೀತೆಯನ್ನ ಅರ್ಜುನನು ಕೇಳಿಕೊಂಡಂತೆ, ಅರ್ಜುನನು ಆಲಿಸಿದಂತೆ ಆಲಿಸಿ, ಅರ್ಜುನನು ಹೇಳಿದಂತೆ ಕೃಷ್ಣ ನೀನೇನು ಹೇಳ್ತೀಯೋ ಅದನ್ನು ನಾನು ಮಾಡ್ತೇನೆ ಅನ್ನುವಂತಹ ಪ್ರಜ್ಞೆಯಿಂದ, ಯೋಚನೆಯಿಂದ ಭಗವದ್ಗೀತೆಯನ್ನ ಸ್ವೀಕರಿಸಿದ್ರೆ, ನಮ್ಮ ಜೀವನದಲ್ಲಿ ಇದನ್ನ ಪಾಲನೆ ಮಾಡಿದ್ರೆ ನಮಗೂ ಕೂಡ ವಿಜಯ, ಶ್ರೀ ಮತ್ತು ಕೃಷ್ಣನ ಆ, ಪಾದಾರವಿಂದ ನಮಗೆ ಲಭಿಸ್ತದೆ, ಮುಕ್ತಿ ಲಭಿಸ್ತದೆ ಅನ್ನುವುದೇ ಭಗವದ್ಗೀತೆಯ ಸಂದೇಶ. ಕೃಷ್ಣನ ಸಂದೇಶದಲ್ಲಿ ಪ್ರಾಮುಖ್ಯವಾದದ್ದು, ಕಲಿಯುಗದಲ್ಲಿ ಪ್ರತಿಯೊಬ್ಬರೂ ಕೂಡ ಹರಿನಾಮ ಸಂಕೀರ್ತನೆಯನ್ನ ಮಾಡಬೇಕು. ಪ್ರತಿ ದಿವಸವೂ ಕೂಡ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅನ್ನುವ ಮಂತ್ರವನ್ನ ಜಪಿಸಬೇಕು. ಈ ಮೂಲಕ ಭಕ್ತಿ ಸೇವೆಯನ್ನ ಮಾಡಿದ್ರೆ ನಮಗೆ ನಮ್ಮ ಭಗವದ್ಗೀತೆಯಲ್ಲಿರುವಂಥ ಎಲ್ಲ ಅಂಶಗಳನ್ನು ನಾವು ಅಳವಡಿಸ್ತಾ ಹೋದ್ರೆ ನಮ್ಮ ಜೀವನ ಪಾವನವಾಗ್ತದೆ ಅನ್ನುವುದೇ ಭಗವದ್ಗೀತೆಯ ಸಂದೇಶ. ಇಲ್ಲಿಗೆ ನಾವು ಭಗವದ್ಗೀತೆಯ ಎಲ್ಲ ಹದಿನೆಂಟು ಅಧ್ಯಾಯವನ್ನು ಮುಗಿಸಿದ್ದೇವೆ. ಮುಂದೆ ನಾವು ಇದನ್ನು ಅಳವಡಿಸುವತ್ತ ಹೋಗೋಣ. ನಮ್ಮ ಇಸ್ಕಾನ್ ಮಂಗಳೂರಿನಲ್ಲಿ ನಾವು ವಿಶೇಷ ಕಾರ್ಯಕ್ರಮಗಳನ್ನು ಆಚರಿಸ್ತೇವೆ. ಎಲ್ಲರೂ ನಮ್ಮ ಜೊತೆಯಾಗಿ ಈ ಕೃಷ್ಣನ ಸೇವೆಯನ್ನ ಮಾಡೋಣ. ಹರೇ ಕೃಷ್ಣ.